ಕೇಂದ್ರ ಸರ್ಕಾರ ಇದೊಂದು ಪರಿಪೂರ್ಣ ಧರ್ಮ ಅದ, ಇದಕ್ಕೆ ಇಂಡಿಪೆಂಡೆಂಟ್ ರಿಲಿಜನ್ ಕೊಡ್ಬೇಕಂತ ಮಾತ್ರ ಅವ್ರು ಮಾಡ್ತಾರ.
ನಾನು ಲಿಂಗಾಯತ ಅದಲ್ಲ, ಮತ್ತು ಇಬ್ಬರು ಒಬ್ಬರದ್ದು ಅಂತ ಅಂದ್ಬಿಟ್ಟು ನಾ ನಾನು ಲಿಂಗಾಯತ ಮಡಿವಾಳ ಅಂತ ಬರ್ಸಿ ಅಲ್ಲಿ ಮ್ಯಾಲೆ ಹೇಳಬೇಕು.
ನಿಮ್ಮ ಸಂಖ್ಯೆ ಲಿಂಗಾಯತ ಧರ್ಮ ಬರ್ಸಿದಾಗ ಮಾತ್ರ ಅದು ಹೋಯ್ತರಿ. ಅಲ್ಲ, ಅಲ್ಪಸಂಖ್ಯಾತರ ಆಯೋಗಕ್ಕೆ ಹೋಯ್ತದು.
ಕೆಳಗೆ ನಮ್ಮ ಧರ್ಮ ಗುರು ಸೀಲ್ ಹಾಕು, ಧರ್ಮ ವಚನ ಸುತ್ತ ಹಾಕು.
ಯಾಕಂದ್ರೆ ಅಲ್ಪಸಂಖ್ಯೆ ಮೈನಾರಿಟಿ ಇದಕ್ಕೆ ಹೋಗ್ಬಿಡ್ತಂದ್ರಿ.
ಮುಂಬರುವ ಜನಗಣತಿ ಧರ್ಮ ಕಾಲಂನಲ್ಲಿ ಲಿಂಗಾಯತ ಬರ್ಸ್ತಾರ, ಜಾತಿ ಕಾಲಂದಲ್ಲಿ ಮಡಿವಾಳ ಬರ್ಸ್ತಾರ ಅಂತ ಹೇಳ್ಬೇಕು.
ಮೈನಾರಿಟಿ ಮಿನಿಸ್ಟರ್ ಏನ್ ಮಾಡ್ತಾನ, ಇದು ಸರ್ವೆ ಮಾಡ್ತಾನ. ಈ ಸರ್ವೆ ಮಾಡಿದ ಪ್ರಕಾರ ಎಲ್ಲ ಕರೆಕ್ಟ್ ಇದ್ದ ಮಾತ್ರ ಅವ ಏನ್ ಮಾಡ್ತಾನ, ಕೇಂದ್ರ ಸರ್ಕಾರ ಶಿಫಾರಸ್ ಮಾಡ್ತಾನ.
ಹ್ಞೂ
ಶಿಫಾರಸ್ ಮಾಡಿದ್ರೆ ಅದು ಬೈಲಾಸ್ ರೆಡಿ ಆಗ್ತದೆ. ಅಲ್ಲಿವರೆಗೆ ಎಲ್ಲೂ ರೆಡಿ ಆಗಲ್ಲ.
ಒಂದು ಎರಡು ಮೂರು ವಿಡಿಯೋ ಮಾಡ್ಬೇಕು.
ಬಹಳಷ್ಟು ಮಂದಿ ಯಾವ ಸ್ವಾಮಿಗಳು ಏನೋ ಹೇಳಿಕೆ ಕೊಡ್ತಾರ ಅಂತ ನೀವು ಆ ಥರ ಏನೂ ಮಾಡ್ಲಿಕ್ಕೆ ಹೋಗ್ಬೇಡಿ. ಪ್ರತಿಯೊಬ್ಬ ದೇಶದ ಪ್ರಜೆ ಲಿಂಗಾಯತನ ಬರ್ಸ್ರಿ. ಲಿಂಗಾಯತನ ಬರ್ಸಿದಾಗ ಮಾತ್ರ ಕೇಂದ್ರ ಸರ್ಕಾರ ಮಾನ್ಯತೆ ಸಿಗ್ತದ. ಅದು ಒಂದು ಪರಿಪೂರ್ಣ ಧರ್ಮ ಆಗ್ತದೆ. ಯಾಕಂತಂದ್ರೆ ಈ ವೀರಶೈವ ಎಂಬ ಪದ ಸುಮಾರು ಸಲ ಬರ್ಸಿದಾಗ ರಿಜೆಕ್ಟ್ ಆಗಿ ಬಂದು, ಹಿಂದೂ ಎಂಬ ಪದ ಬರ್ಸಿದಾಗ ಕೂಡ ರಿಜೆಕ್ಟ್ ಆಗಿ ಬಂದು. ಬಹಳಷ್ಟು ಮಂದಿ ಈಗ ಹೇಳ್ತಾ ಇದ್ದಾರೆ, ಹಿಂದೂ ಪದ ಬರ್ಸ್ಲಿಕ್ಕೆ ಹೋಗ್ಬೇಡ್ರಿ, ವೀರಶೈವ ಲಿಂಗಾಯತ ಅಂತ ಬರ್ಲಿಕ್ಕೆ ಹೋಗ್ಬೇಡ್ರಿ, ಲಿಂಗಾಯತ ಬರ್ಸ್ರಿ ಅಂತ ಈಗ ಸ್ವಾಮಿಗಳು ಕೆಲವರು ಅಪೀಲ್ ಮಾಡ್ತಾ ಇದ್ದಾರೆ ಸರ್ಕಾರ. ನಮ್ಮ ಅನಿಸಿಕೆ ಏನದ, ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಬೇರೆ ಧರ್ಮದ ಅನುಯಾಯಿಗಳು ಹೆಂಗ್ ಸರ್ಕಾರ ನೋಡಿ, ಎಲ್ಲರೂ ನೈಂಟಿ ನೈನ್ ಪರ್ಸೆಂಟೇಜ್ ಬಂದ್ರು ಮೆಡಿಕಲ್ ಸೀಟ್ ಸಿಗ್ತಾ ಇಲ್ಲ.
ಇದು ಹೆಂಡ್ರವ್ರಿಗೆ ಗಂಡಸರಿಗೆ ಕಾಲೇಜ್ ಅದು.
ಬಹಳಷ್ಟು ಮಂದಿ ನಮ್ಮ ಮಂದಿಗೆ ಏನಾದ್ರೂ ಸಿಗ್ಬೇಕಂದ್ರೆ ಸ್ವಲ್ಪ ಅಲ್ಪಸಂಖ್ಯಾತರು ನಮ್ಗೆ ಏನಾದ್ರೂ ಸಿಗ್ತದೆ. ಆ ಸಿಗೋ ಉದ್ದೇಶದಿಂದ ಈ ದೇಶದಲ್ಲಿ ಸರ್ಕಾರಿ ಯೋಜನೆಗಳು ಪರಿಪೂರ್ಣವಾಗಿ ಪ್ರತಿಯೊಬ್ಬರು ಅವಕಾಶ ಸಿಗ್ಬೇಕಂತ ಉದ್ದೇಶದಿಂದ ಒಂದು ಲಿಂಗಾಯತ ರಿಲಿಜನ್ ಮಾಡಬೇಕು ಅಂತ ಸರ್ಕಾರಕ್ಕೆ ಒಂದು ಶಿಫಾರಸು ಮಾಡತ್ತದ.
ಗಂಡಸರಿಗೆ ವಿಡಿಯೋ ನೋಡಿ ಹಿಂದೂ ಬರ್ಸ್ಬೇಕು.
ಶಿಫಾರಸು ಮಾಡಿದಾಗ ಅದು ನಮ್ಮ ಕೈಯಲ್ಲೇ ಇದೆ ರೀ. ಜಾತಿ ಜನಗಣತಿಯಲ್ಲಿ ಕರೆಕ್ಟ್ ನೀವು ಬರ್ದ್ರಿ ಅಂದ್ರೆ ಮಾತ್ರ ಸರ್ಕಾರ ಒಪ್ಕೊಳ್ತದೆ. ಲಾಸ್ಟ್ ಟೈಮ್ ನಾವು ಮೈನಾರಿಟಿ ಮಿನಿಸ್ಟರ್ ಡೆಲ್ಲಿಗೆ ಹೋದಾಗ, ಆ ಮಿನಿಸ್ಟರ್ ಹತ್ರ ಹೋಗಿದಾಗ ಅವ ಸಿಗ್ಲೇ ಇಲ್ಲ. ಶಿವಕುಮಾರ್ ಸರಿಗೆ ಗೊತ್ತದ ಯಾಕೆ ಈ ಸಮಸ್ಯೆ ಬರ್ಲತ್ತದ, what is the problem, ಏನಾಗ್ತಾ ಇದೆ ಅಂದ್ರೆ, ಒಬ್ಬರು ಯಾರೋ ಏನೋ ಹೇಳಿಕೆ ಕೊಡ್ತಾರ, ಅರ್ಧ ಮಂದಿ ಅವ್ರ ಫಾಲೋವರ್ಸ್, ಮತ್ತೊಬ್ಬರು ನೀವು ಫಾಲೋವರ್ಸ್ ಆಗ್ಬೇಡ್ರಿ, ಸತ್ಯಾಂಶ ಏನದ ಅದು ಗುರುತಿಸಿ. ಫಾಲೋವರ್ಸ್ ಆಗೋದು that is secondary. ನಮಗ ಇಂಡಿಪೆಂಡೆಂಟ್ ರಿಲಿಜನ್ ಬೇಕು. ನಮ್ಮ ಲಿಂಗಾಯತ ಧರ್ಮ ಒಂದು ಸ್ವತಂತ್ರ ಧರ್ಮ. ಲಿಂಗಾಯತ ಧರ್ಮ ಸ್ಥಾಪಕರು ವಿಶ್ವಗುರು ಬಸವಣ್ಣರು. ಲಿಂಗಾಯತ ಧರ್ಮ ಸ್ಥಾಪಕರು ಆಗಿನ ಮ್ಯಾಕ ಅದಕ್ಕೊಂದು ರಿಲಿಜನ್ ಬೇಕಲ್ಲ. ರಿಲಿಜನ್ ಇಲ್ಲ ನಮ್ಮ ಧರ್ಮಕ್ಕೆ, ಇನ್ನೂವರೆಗೆ ಧರ್ಮಕ್ಕೆ ರಿಲಿಜನ್ ಇಲ್ಲ. ಬಹಳ ಯಾವ ಧರ್ಮಕ್ಕೆ ರಿಲಿಜನ್ ಅದ? ರಿಲಿಜನ್ ನಾವು ಮಾಡ್ಲದಕ್ಕೆ ನಮ್ಗೆ ಯಾವ ಧರ್ಮ ಕೂಡ ನಮ್ಮಲ್ಲಿ ನಾವು ಬಳಸ್ತಕ್ಕಂಥ ಧರ್ಮ ರಿಲಿಜನ್ ಇಲ್ಲ. ಕ್ರಿಶ್ಚಿಯನ್ ಧರ್ಮಕ್ಕೆ ರಿಲಿಜನ್ ಇದೆ, ಇಸ್ಲಾಂ ಧರ್ಮಕ್ಕೆ ರಿಲಿಜನ್ ಇದೆ, ಜೈನ್ ಧರ್ಮಕ್ಕೆ ರಿಲಿಜನ್ ಇದೆ, ಬಹಳಷ್ಟು ಜನಕ್ಕೆ ಸಿಕ್ಕ ಧರ್ಮಕ್ಕೆ ರಿಲಿಜನ್ ಇದೆ. ಸ್ಮಾಲ್ ಜೈನ್ ರೇಸ್ ಕೂಡ ಬಹಳ ಬಹಳ ಕಡಿಮೆ ಅವ್ರ ರಿಲಿಜನ್ ಸಿಕ್ಕರೆ. ಭಾರತ ದೇಶದಲ್ಲಿ ಅತಿ ಹೆಚ್ಚು ಸಂಖ್ಯೆ ನಾವಿದ್ದು ರಿಲಿಜನ್ ನಮಗಿಲ್ಲ. Because ಯಾಕೆ ಪ್ರಾಬ್ಲಮ್ ಆಗ್ತಾ ಇದೆ ಅಂತಂದ್ರೆ ಬಹಳಷ್ಟು ಜನ ಜಾತಿ ಜನಗಣತಿಯಲ್ಲಿ ಕರೆಕ್ಟ್ ಬರ್ತಾ ಇಲ್ಲ. ಸೊ ಬಂದಂತರಿ ಪ್ರತಿಯೊಬ್ಬರಿಗೆ ಮನವಿ ಮಾಡ್ತಾ ಇದ್ರು ಶಿವಕುಮಾರ್ ಪಾರವ್ರು ಹೇಳಿದ್ರು. ಅದ್ರ ಪ್ರಕಾರ ಜಾತಿ ಜನಗಣತಿ ಲಿಂಗಾಯತ್ ಬರ್ಸಿದಾಗ ಮಾತ್ರ ಕೇಂದ್ರ ಸರ್ಕಾರದಿಂದ ಮಾನ್ಯತೆ ಪಡ್ತಕ್ಕಂಥ ಕೆಲಸ ಆಗ್ಬೋದು ಅಂತ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೇನೆ.
ಫೋನ್ ಚುಚ್ಚು ಕೈ ನಂಬರ್ ಫೋನ್ ಬರ್ತದೆ. ಎಲ್ಲ ವೈಯಕ್ತಿಕ ಯಾರ್ದು ಹಿಂಗೆ.
ವಿಶೇಷವಾಗಿ.